ಭಗವಾನರಿಗೆ ಜೈ ಜೈ ಜೈ. kolarabi ನವಿಲ್ ಕೋಸ್ ಹೆಂಗೆ ಬಂದಿದೆ ನೋಡಿ ಇಲ್ಲಿ. ಈಗ ಇದು ಒಂದ್ರ ಮೇಲೆ ಒಂದ್ರ ಮೇಲೆ ಒಂದು ಬಂದಿದೆ. ಎಷ್ಟೊಂದು ಕೆಳಗಡೆ ಬುಡ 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 ಅಲ್ಲಿ ಬಂದು ಹಿಂಗಾಗಿ ಒಂದೇ ಎರಡು ಕಡೆಗೆ ಸ್ಪ್ಲಿಟ್ ಆಗಿ ಹಿಂಗೆ ಬಂದಿದೆ. ಅದರಲ್ಲಿ ಗುಳ್ಳೆ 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 ಥರ ಉಂಡುಂಡೆ ಬಂದಿದೆ ಮೇಲ್ಮೇಲೆ. ಈಗ ಒಂದನ್ನು ಮಾತ್ರ ಮಾಡೋಣ, ಇಟ್ಕೊಳ್ಳಿ. ಆ ಕಡೆ ಮಾಡಲಿ, ಈ ಕಡೆ ಮಾಡಲಾ, ಮಧ್ಯದ ಮಾಡಲಾ, ಬೆಳ್ಕೊಳಕ್ಕೆ ಸರಿ ಆಗುತ್ತೆ ಅದಕ್ಕೆ. ಅದನ್ನು ಬೇರೆ ಹಿಡ್ಕೊಂಬಿಟ್ಟಿದೆ ಕುಂಬಳಕಾಯಿ ಗಿಡನೋ ಯಾವುದೋ.
ಎರಡು ಮಾಡ್ರಿ, ಎರಡು ಬೇಕಾಗುತ್ತೆ. ಇದು ಎಲೆಗಡ್ಡೆ ಬರ್ತಾ ಇದೆ.
ಈ ಕಡೆಯಿಂದ ನೋಡ್ಕೊ ಬನ್ನಿ ಬೇಕಾರೆ.
ಸ್ವಲ್ಪ ಹಿಂಗೆ ಫುಲ್ ಮಾಡ್ಬೇಕಂತೆ.
ಅದು ಇದನ್ನು ಕೀಳಕ್ಕೆ, ಪೂರ್ತಿ ಕೀಳಕ್ಕೆ ಥರ ಅಂತ
ಅಯ್ಯೋ, ಎಷ್ಟೊಂದು ಕಟ್ ಮಾಡಿದ್ರಿ ಕೆಳಗಡೆಗೆ.
ಮತ್ತೆ ತಗೊಳ್ಳಿ, ಈಗ ಇಷ್ಟು ಬಂತು. ಇದನ್ನು ಬಿಡಿಸ್ಬೇಕಲ್ಲಪ್ಪ.
ಅಲ್ಲ, ಅಷ್ಟೊಂದು ಇದು ಮುಳ್ಕೊಂಡ್ಬಿಟ್ಟಿದ್ಯಲ್ಲ.
ಅದು ಇನ್ನೂ ಇದೆ, ಇನ್ನೊಂದು ಆ ಕಡೆ ಸೈಡ್ ಇದೆ. ಅಷ್ಟೊಂದು ಕಟ್ ಮಾಡಿದ್ರು.
ಅಟ್ಯಾಚ್ ಆಗಿದೆಯಾ ಅದು ಒಂದಕ್ಕೊಂದು?
ಹ್ಞೂ, ಒಂದರಲ್ಲೇ ಎರಡು ಬಂದಿದೆ ಅದು, ಒಂದು ನೆಟ್ಟಾಗ ಒಂದು ಬಂತು. ತಗೊಳ್ಳಿ, ಚಾಕು ಇಟ್ಕೊಳ್ಳಿ, ಬಿಡಿಸ್ತಾ ಇದೀವಿ ಈಗ. ನಮ್ಮದು ಕುಂಬಳಕಾಯಿ ಗಿಡದಿಂದ ಬೇರೆ ಮಾಡಬೇಕು. ಕುಂಬಳಕಾಯ ಮೆಸ್ಕ್ ಮೆಲನ್ನ ಯಾವುದೋ ಗೊತ್ತಿಲ್ಲ.
ಮಸ್ಕ್ ಮೆಲನ್ ಇಲ್ಲಾಗಲೇ ಬಂದಿದೆ ಮಸ್ಕ್ ಮೆಲನ್. ಇಲ್ಲೆಲ್ಲ ನೋಡಿದೆ ಈಗ ಇದೆ.
ಓಹ್, ದೊಡ್ಡದು. ಇಲ್ಲಿ ನೋಡಿ,
ಸ್ನೇಲ್.
ತಗೊಳ್ಳಿ. ಹ್ಞೂ ತಗೊಳ್ಳಿ, ಇಷ್ಟು ದೊಡ್ಡದು ನವಿಲು ಕೋಸ್ ಇದೆಯಾ? ನವಿಲು ಕೋಸ್, ನವಿಲು ಥರನೇ ಇದೆಯಾ?